ಈಗ ಊಟದ ವ್ಯವಸ್ಥೆ ಮಲಗಲಿಕ್ಕೆ ವ್ಯವಸ್ಥೆ ಎಲ್ಲಾ ವ್ಯವಸ್ಥೆ ಔಷಧಿ ವ್ಯವಸ್ಥೆ ಎಲ್ಲಾ ಮಾಡ್ಕೊಂಡು ಇಟ್ಕೊಳ್ತೀವಿ ಈಗ ನಮ್ಮ ಜಿಲ್ಲೆನಲ್ಲಿ ಹಿಂದಿನ ಪ್ರವಾಹದಲ್ಲಿನೂ ನಮ್ಗೆ ಅನುಭವ ಇದೆ ನಾನು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಕಾರವಾರಲ್ಲಿ ಪೋಸ್ಟೆಡ್ ಇದ್ದೀನಿ ಸೊ ಆವಾಗ ನನಗೂ ಆ ಅನುಭವ ಇದೆ ಅದರಿಂದ ಎಲ್ಲಾ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿಕೊಂಡು ಎಲ್ಲಾ ಸ್ಟೇಕ್ ಹೋಲ್ಡರ್ ಜೊತೆ ಚರ್ಚೆ ಮಾಡಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮತ್ತೆ ಸಿಇಒ ಇರ್ಬೋದು ಎಸ್ ಪಿ ಇರ್ಬೋದು ಪೊಲೀಸ್ ಕಮಿಷನ್ ಇರ್ಬೋದು ಎಲ್ಲರ ಜೊತೆ ಚರ್ಚೆ ಮಾಡಿಕೊಂಡು ನಾವು ಎಲ್ಲ ವ್ಯವಸ್ಥೆ ಮಾಡ್ಕೊಳ್ತೀವಿ ಈಗ ಈಗ ಮಹಾರಾಷ್ಟ್ರದಲ್ಲಿ ಸತಾರದಲ್ಲಿ ಬರೀ ದಿವಸ ರೆಡ್ ಅಲರ್ಟ್ ಇದೆ ನಾನು ಅಲ್ಲಿನ ಕಲೆಕ್ಟರ್ ಜೊತೆ ಮಾತುಕತೆ ನಲ್ಲಿ ಇದ್ದೀನಿ ನಿಕ್ಕಿದ ಎಲ್ಲಾ ಕಡೆ ನಮ್ದು ಎಂಟೈರ್ ಕ್ಯಾಚ್ಮೆಂಟ್ ಏರಿಯಾ ಏನಿದೆ ಈಗ ಯೆಲ್ಲೋ ಅಲರ್ಟ್ ಗೆ ಬಂದ್ಬಿಟ್ಟಿದೆ ಸೊ ನೆಕ್ಸ್ಟ್ ಫೋರ್ ಟು ಫೈವ್ ಡೇಸ್ ಯಾವುದೇ ತೊಂದರೆ ಇಲ್ಲ ಅಂತ ನಾನು ಕರಿತೇನೆ ಮಾಹಿತಿ ಡೀಟೇಲ್ಸ್ ನಾನು ಕೊಡಿಸ್ತೀನಿ ಸೊ ಹವಾಮಾನ ಇಲಾಖೆಯಿಂದ ನಮ್ದು ಹತ್ರ ಡೀಟೇಲ್ ಇದೆ ಆ ಡಿವಿಯೇಷನ್ ಫ್ರಮ್ ದಿ ವಾಡಿಕೆ ಮಲೆ ಏನಿದೆ ಆ ಒಂದು ಪರ್ಸೆಂಟೇಜ್ ಡಿವಿಯೇಷನ್ ಕೊಡ್ತೀನಿ ಅದನ್ನು ಜಾಸ್ತಿ ಇದೆ ನನಗೆ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಇವತ್ತೇ ನಾನು ಮಾಹಿತಿ ಸಂಗ್ರಹಣೆ ಮಾಡಿ ಯಾರಿಗೆ ಪರಿಹಾರ ಸಿಗ್ಬೇಕೋ ಅವ್ರಿಗೆ ತರ ನಾನು ಒಂದ್ಸತಿ ಚೆಕ್ ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಬಟ್ ಹಂಡ್ರೆಡ್ ಪರ್ಸೆಂಟ್ ಇದನ್ನು ನೋಟ್ ಮಾಡಿಕೊಂಡು ನಾನು ಯಾವ ರೀತಿ ಪರಿಹಾರ ಕೊಡಿಸ್ಬೇಕು ಅವರ ಅವ್ರ ಬೇಡಿಕೆ ಏನಿದೆ ಅದನ್ನು ಕೇಳ್ಕೊಳ್ತೀನಿ